ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕರ್ನಾಟಕದ ಮಟ್ಟಿಗೆ ಪ್ರತಿದಿನ ಸುದ್ದಿ ಆಗ್ತಿರುವ ವಿಷಯ ಅಂದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗ್ತಾರ ಅನ್ನೋ ವಿಷಯ. ಹೇಳಿ ಕೇಳಿ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಬರೋಬ್ಬರಿ ನೂರ ಮೂವತ್ತಾರು ಸೀಟನ್ನು ಗೆದ್ದು ತನ್ನ ಸಾರ್ವಭೌಮವನ್ನು ಮೆರೆದಿತ್ತು ಮತ್ತು ಬಿಜೆಪಿ ಪಕ್ಷವನ್ನು ಧೂಳಿಪಟ ಮಾಡಿತ್ತು. ಅದಾದ ನಂತರ ಅಂದ್ರೆ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸೀಟ್ ಗೆದ್ದ ನಂತರ ಸಿಎಂ ಮತ್ತು ಡಿಸಿಎಂ ಆಯ್ಕೆಯಲ್ಲಿ ಸ್ವಲ್ಪ ಗೊಂದಲ ಆಯಿತು. ಬರೋಬ್ಬರಿ ಹದಿನೈದು ಇಪ್ಪತ್ತು ದಿನಗಳ ನಂತರ ಸಿದ್ದರಾಮಯ್ಯನವರು ಸಿಎಂ ಆಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ರು. ನಂತರ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ರು. ಹೈಕಮಾಂಡ್ ಅಲ್ಲಿ ಅಂದ್ರೆ ಕೇಂದ್ರ ಹೈಕಮಾಂಡ್ ಅಲ್ಲಿ ಒಂದು ಒಪ್ಪಂದ ಕೂಡ ಆಗಿತ್ತಂತೆ, ಅಥವಾ ಆ ಮಾತು ಕೇಳಿ ಬರ್ತಿದೆ. ಅಂದ್ರೆ ಮೊದಲು ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಾರೆ, ಆನಂತರ ಡಿ ಸಿ ಎಂ ಆದಂತಹ ಡಿ ಕೆ ಶಿವಕುಮಾರ್ ಅವರು ಮುಂದಿನ ಎರಡೂವರೆ ವರ್ಷಗಳ ಕಾಲ ಸಿಎಂ ಆಗಿ ಪದ ಪದಗ್ರಹಣವನ್ನು ಮಾಡ್ತಾರೆ. ಆ ಆ ಟೈಮಲ್ಲಿ ಸಿಎಂ ಆದಂತಹ ಸಿದ್ದರಾಮಯ್ಯನವರು ಸ್ವಯಂ ನಿವೃತ್ತಿಯನ್ನು ಪಡಿತಾರೆ ಎನ್ನುವ ಮಾತು ಕೂಡ, ಅಥವಾ ಆ ಒಪ್ಪಂದ ಕೂಡ ಆಗಿದೆ ಹೈಕಮಾಂಡ್ ವಲಯದಲ್ಲಿ ಅಥವಾ ಖರ್ಗೆ ಅವರ ಸಮ್ಮುಖದಲ್ಲಿ ಎನ್ನುವ ಮಾತು ಕೂಡ ಜೋರಾಗಿ ಕೇಳಿ ಬರ್ತಾನೆ ಇದೆ ಮತ್ತು ಅದು ಅದು ದಿನ ದಿನ ಪ್ರತಿ ಸುದ್ದಿ ಆಗ್ತಾನೆ ಇದೆ. ಈ ನಿಟ್ಟಿನಲ್ಲಿ ಈಗೀಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಮುಗಿತು, ಫೆಬ್ರವರಿ ನಡೀತಾ ಇದೆ. ಈ ಟೈಮಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಈ ಈ ವರ್ಷದ ಡಿಸೆಂಬರ್ ಟೈಮಲ್ಲಿ ಸಿದ್ದರಾಮಯ್ಯನವರು ಸ್ವಯಂ ನಿವೃತ್ತಿಯನ್ನು ಪಡ್ಕೊಳ್ತಾರೆ. ಆ ನಂತರ ಡಿ ಸಿ ಎಂ ಆದಂತ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಪದೋನ್ನತಿಯನ್ನು ಹೊಂದುತ್ತಾರೆ ಅಥವಾ ಪದಗ್ರಹಣವನ್ನು ಪಡಿತಾರೆ ಅನ್ನುವ ಮಾತು ಜೋರಾಗಿ ಕೇಳಿ ಬರ್ತಾ ಇದೆ. ಮತ್ತು ಆ ನಿಟ್ಟಿನಲ್ಲಿ ಡಿ ಸಿ ಎಂ ಶಿವಕುಮಾರ್ ಅವರ ಬಣ ಮತ್ತು ಸಿದ್ದರಾಮಯ್ಯನವರ ಬಣ ಎರಡೂ ಬಣಗಳು ಕೂಡ ತಮ್ಮ ತಮ್ಮ ತಯಾರಿಯನ್ನು ಮಾಡ್ಕೊಳ್ತಿದೆ. ಒಂದ್ ಕಡೆ ಸಿದ್ದರಾಮಯ್ಯನವರ ಬಣ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗೋದನ್ನ ತಪ್ಪಿಸ್ಕೊಳ್ ತಪ್ಪಿಸ್ಲಿಕ್ಕೆ ಏನೆಲ್ಲ ಬೇಕಲ್ಲ, ಅಂದ್ರೆ ಸಿದ್ದರಾಮಯ್ಯನವರ ಬಣ ಅಂದ್ರೆ ಆಪ್ತರು, ಸಚಿವರು ಮತ್ತು ಅವರ ಆಪ್ತ ವಲಯ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದನ್ನ ತಪ್ಪಿಸಲು ಏನೆಲ್ಲ ತಂತ್ರ ಬೇಕಲ್ಲ ಅದನ್ನ ಹಣೆ ಹಣೆ ಹಣಿತಾ ಇದ್ರೆ, ಮತ್ತೊಂದ್ ಕಡೆ ಡಿ ಸಿ ಎಂ ಶಿವಕುಮಾರ್ ಅವರು ತಾನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಯಾವ್ಯಾವೆಲ್ಲ ಯಾವೆಲ್ಲ ತಂತ್ರವನ್ನು ಉಪಯೋಗಿಸಬೇಕು ಮತ್ತು ಹೈಕಮಾಂಡ್ ವಲಯದಲ್ಲಿ ಅದಕ್ಕೆ ಏನೆಲ್ಲ ಪೂರಕ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು ಅನ್ನೋ ದೃಷ್ಟಿಯಲ್ಲಿ ಅವರು ತಂತ್ರವನ್ನು ಹಣಿತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಪತ್ರಕರ್ತರು ಕೇಳಿದ ಒಂದು ಪ್ರಶ್ನೆಗೆ ಅಂದ್ರೆ ಈಗಾಗಲೇ ಸಿದ್ದರಾಮಯ್ಯನವರು ಹೇಳ್ತಾನೆ ಇದ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಇದು ನನ್ನ ಕೊನೆಯ ಚುನಾವಣೆ, ಯಾಕಂದ್ರೆ ನನಗೂ ವಯಸ್ಸಾಗ್ತಾ ಬಂತು, ಮುಂದಿನಲ್ಲಿ ಯಂಗ್ಸ್ಟರ್ ಎಲ್ಲ ಆಳ್ಲಿ ಮತ್ತು ಅನೇಕ ಹಿರಿಯರಿದ್ದಾರೆ, ಅವರು ಪಕ್ಷವನ್ನು ಮುನ್ನಡೆಸಲಿ, ನನಗೂ ವಯೋಸಹಜ ಕೆಲವು ನ್ಯೂನತೆಗಳಿವೆ ಅಥವಾ ತಮಗೆ ಆರೋಗ್ಯದ ಸಮಸ್ಯೆಯೂ ಇದೆ, ಹಾಗಾಗಿ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಕೊನೆ ಚುನಾವಣೆ ಆಗುತ್ತೆ ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ನಾನು ಸರ್ಕಾರದಲ್ಲಿ ಇರ್ತೇನೆ, ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟರ ನಂತರ ಮತ್ತು ನಾನು ಚುನಾವಣೆಯಲ್ಲಿ ಅಂದ್ರೆ ಸಕ್ರಿಯ ರಾಜಕೀಯದಲ್ಲಿ ಇರೋದಿಲ್ಲ ಅನ್ನುವ ಒಂದು ಕಾರಣವನ್ನ ಚುನಾವಣಾ ಪ್ರಚಾರದಲ್ಲಿ ಹೇಳಿದ್ರು. ಆನಂತರ ಎಲ್ರಿಗೂ ಗೊತ್ತಿತ್ತು, ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಾರೆ ಮತ್ತು ಸಿದ್ದರಾಮಯ್ಯನವರ ಮುನ್ ನೇತೃತ್ವದಲ್ಲಿ ಒಂದು ಕಾಂಗ್ರೆಸ್ ಪಕ್ಷ ಒಂದು ಒಳ್ಳೆ ಆಡಳಿತವನ್ನು ಕೊಟ್ಟು ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ಆ ಕಾಂಗ್ರೆಸ್ ಪಕ್ಷವೇ ಅಧಿಕಾರವನ್ನ ಹಿಡಿತದೆ ಎನ್ನುವ ಮಾತು ಜೋರಾಗಿ ಕೇಳಿ ಬರ್ತಾ ಇತ್ತು. ಆ ನಿಟ್ಟಿನಲ್ಲಿ ಕೆಳದ ಕಳೆದ ಎರಡು ದಿನಗಳಿಂದ ಮುಖ್ಯಮಂತ್ರಿಯ ಬದಲಾವಣೆಯ ಮಾತು ಜೋರಾಗಿ ಕೇಳಿ ಬರುತ್ತಿರುವ ಹಿನ್ನೆಲೆಯಲ್ಲಿ ಪತ್ರ ಪತ್ರಕರ್ತರು ಆ ಸಿದ್ದರಾಮಯ್ಯನವರು ಸಹಜವಾಗಿ ಕೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ವೇಳೆಗೆ ಸಿದ್ದರಾಮಯ್ಯನವರು ಸ್ವಯಂ ನಿವೃತ್ತಿಯನ್ನು ಪಡೆದುಕೊಳ್ತಾರೆ ಮತ್ತು ಶಿವಕುಮಾರ್ ಅವರು ಸಿಎಂ ಆಗಿ ಮುಂದುವರಿತಾರೆ ಅಥವಾ ಸಿಎಂ ಆಗಿ ಪದಗ್ರಹಣವನ್ನ ಮಾಡ್ತಾರೆ ಎನ್ನುವ ಸುದ್ದಿ ಜೋರಾಗಿ ಹರಿದಾಡ್ತಿದೆ. ಆ ಸುದ್ದಿ ಹರಿದಿ ಹರಿಬಿಟ್ಟವರು ಮೇ ಬಿ ಶಿವಕುಮಾರ್ ಬಣದಿಂದ ಇರ್ಬೋದು. ಯಾಕಂದ್ರೆ ಈಗಾಗಲೇ ನಾವು ಡಿಸೆಂಬರ್ ತನಕ ವೇಟ್ ಮಾಡೋಕ್ಕಿಂತ ಮೊದಲೇ ನಾವು ಈಗಾಗಲೇ ಸುದ್ದಿಯನ್ನು ಹರಿಬಿಟ್ರೆ ಅದು ಹೈಕಮಾಂಡ್ಗೂ ತಲುಪತ್ತೆ ಮತ್ತು ಈಗಾಗಲೇ ಸಿಎಂ ಸಿದ್ದು ಆಪ್ತರ ವಲಯದಲ್ಲೂ ಕೂಡ ಅವರು ಮನಸ್ಥಿತಿ ಗಟ್ಟಿಯಾಗತ್ತೆ. ಯಾಕಂದ್ರೆ ಈಗಾಗಲೇ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಆಗ್ತಾರೆ ಎನ್ನುವ ಮನಸ್ಥಿತಿಯನ್ನ ಗಟ್ಟಿ ಮಾಡ್ಕೊಳ್ಳಿಕ್ಕೆ ಡಿ ಕೆ ಶಿವಕುಮಾರ್ ಅವರ ಬಣ ಅಂತ ಸುದ್ದಿಯನ್ನ ತೇಲ್ ಬರ್ತಾನೆ ಇತ್ತು. ಆದ್ರೆ ಈ ಈ ಎಲ್ಲ ಬೆಳವಣಿಗೆಯ ಈ ಎಲ್ಲ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಒಂದು ಗಮನಿಸಬೇಕಾದ ವಿಷಯ ವಿಷಯ ಅಂದ್ರೆ, ಪತ್ರಕರ್ತರು ಸಿಎಂ ಸಿದ್ದರಾಮಯ್ಯನವರ ವಿಷಯವನ್ನ ಕೇಳಿದಾಗ, ಅಂದ್ರೆ ಈಗ ನಡೀತಾ ಇದೆ ಸಿಎಂ ಬದಲಾವಣೆ ಆಗ್ತಾ ಇದೆ ಅನ್ನುವ ಕೂಗು ಜೋರಾಗಿ ಕೇಳಿ ಬರ್ತಾ ಇದೆ ಅನ್ ಅನ್ನುವಂತ ಮಾತನ್ನ ಪತ್ರಕರ್ತರು ಕೇಳಿದಾಗ ಸಿದ್ದರಾಮಯ್ಯನವರು ಒಂದು ಮಾತು ಹೇಳ್ತಾರೆ, ನಾನು ಯಾವತ್ತೂ ನಿವೃತ್ತಿ ಆಗಲ್ಲ, ಅದು ರಾಜಕೀಯದಲ್ಲಿ ನಿವೃತ್ತಿ ಅನ್ನೋದಿಲ್ಲ, ಅಂದ್ರೆ ಸಾರ್ವಜನಿಕ ಜೀವನದಲ್ಲಿ ಇದ್ದವರು ಯಾವತ್ತೂ ನಿವೃತ್ತಿ ಆಗಲ್ಲ. ಹಾಗಾಗಿ ನಮ್ಮ ಆಪ್ತರು ಹೇಳ್ತಾ ಇದ್ದಾರೆ, ನಮ್ಮ ನನ್ನ ಆಪ್ತರು, ನನ್ನ ಸಚಿವ ಸಂಪುಟದ ಅನೇಕ ಸದಸ್ಯರು ಮತ್ತು ಎಂ ಎಲ್ ಎಗಳು ಅಥವಾ ಎಂ ಎಲ್ ಸಿಗಳು ಮತ್ತು ಆಪ್ತ ವಲಯದವರು ಅನೇಕರು ಹೇಳ್ತಾ ಇದ್ದಾರೆ, ಆ ನಾನು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲೂ ನಿಲ್ಲಬಹುದು, ಯಾಕಂದ್ರೆ ಅವರ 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 ಒತ್ತಾಯ ಹೆಚ್ಚಾದ್ರೆ ನಾನು ಅವರ ಒತ್ತಾಯಕ್ಕೆ ಮಣಿಲೇಬೇಕಾಗತ್ತೆ ಮತ್ತು ತನ್ನ ತನ್ನ ಆಪ್ತರು, ತನ್ನ ಹಿತೈಷಿಗಳು ಏನಾದ್ರೂ ತುಂಬಾ ಫೋರ್ಸ್ ಮಾಡಿದ್ರೆ, ತುಂಬಾ ಒತ್ತಾಯವನ್ನು ಹೇರಿದ್ರೆ ನಾನು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲೂ ನಿಲ್ಲುವ ಮನಸ್ಸನ್ನ ಮಾಡ್ತೇನೆ ಎನ್ನುವ ಮಹತ್ ಅಂದ್ರೆ ಒಳ್ಳೆ ಬ್ರೇಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ನೋಡಿ, ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಸಿದ್ದರಾಮಯ್ಯನವರಿಗೆ ಸರಿಸುಮಾರು ಎಪ್ಪತ್ತೊಂಬತ್ತು ವರ್ಷ ಆಗುತ್ತೆ, ಅಥವಾ ಎಂಬತ್ತರ ಹತ್ರ ಹತ್ರ ಆಗುತ್ತೆ. ಎಲ್ರಿಗೂ ಅನ್ಸ್ಬೋದು ಎಂಬತ್ತು ವಯಸ್ಸಿನಲ್ಲಿ ಮತ್ತೇನು ಚುನಾವಣೆಗೆ ನಿಂತು ಮತ್ತು ಮುಖ್ಯಮಂತ್ರಿ ಆಗುವ ಆಶಯ ಇದೆಯಾ ಅಂತ ಅನೇಕರು ಹುಬ್ಬೇರಿಸಿ ಆ ಯೋಚನೆ ಕೂಡ ಮಾಡಬಹುದು. ಆದ್ರೆ ಸಿದ್ದರಾಮಯ್ಯನವರ ಈ ಹೇಳಿಕೆ ಹಿಂದೆ ದೊಡ್ಡ ಷಡ್ಯಂತ್ರ ಅಥವಾ ಒಳ್ಳೆ ದೊಡ್ಡ ರಣತಂತ್ರ ಅಡಗಿದೆ ಅಂತ ಹೇಳ್ಬೋದು. ನೀವು ಯಾರನ್ನಾದ್ರೂ ಒಂದು ಲೆವೆಲ್ಗೆ ಬಗ್ಸ್ಬೋದು, ನೀವು ಯಡಿಯೂರಪ್ಪನವರು ಬಗ್ಸ್ಬೋದು ಅಥವಾ ಅವ್ರ ಮಾತನ್ನ ಕೇಳಿಸ್ಬೋದು, ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರಿಗೆ ಏನಾದ್ರು ಮನವಿ ಮಾಡಿ ಹೀಗೆ ಹೀಗೆ ಅಂತ ಹೇಳ್ಬೋದು. ಆದ್ರೆ ಸಿದ್ದರಾಮಯ್ಯನವರ ಸಿದ್ದರಾಮಯ್ಯನವರನ್ನ ಅಥವಾ ಸಿದ್ದರಾಮಯ್ಯನವರ ವ್ಯಕ್ತಿತ್ವವನ್ನ ಬಗ್ಗಿಸೋದಿದೆಯಲ್ಲ, ಅದು ಸದಾ ಸಿದ್ಧವಾಗಿ ಯಾರಿಂದಲೂ ಸಾಧ್ಯವಿಲ್ಲ. ಮತ್ತು ಮೋದಿ ಅಂತ ದೊಡ್ಡ ಮೇಧಾವಿ ಮೇಧಾವಿ ಆಗ್ಲಿ ಅಥವಾ ದೇವೇಗೌಡರಂತ ದೊಡ್ಡ ರಾಜಕಾರಣಿ ಆಗ್ಲಿ ಅವರಿಂದಲೂ ಸಾಧ್ಯ ಇಲ್ಲ ಅನ್ನೋದು ಸತ್ಯಕ್ಕೆ ಸತ್ಯವಾದ ಮಾತು. ಯಾಕಂದ್ರೆ ಆ ಕೆಲವರು ಸಿದ್ದರಾಮಯ್ಯನವರು ಹಠವಾದಿ ಅಥವಾ ಅನೇಕ ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡ್ತಾರೆ. ಆದ್ರೆ ಸಿದ್ದರಾಮಯ್ಯನವರಿಗೆ ಗೊತ್ತಿದೆ ತಾನು ಏನು ಮಾಡಿದ್ರೆ ಏನಾಗುತ್ತೆ. ನಾನು ಬಂದಿದ್ದು ಕೇವಲ ಹದಿನೈದು ವರ್ಷಗಳ ಹಿಂದೆ, ಅಂದ್ರೆ ಎರಡ್ ಸಾವಿರದ ಏಳರಲ್ಲಿ ಅವರು ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ ಪಕ್ಷವನ್ನು ಸೇರಿರ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಡಿ ಸಿದ್ದರಾಮಯ್ಯನವರು ಪರಮೇಶ್ವರ್ ಪರಮೇಶ್ವರ್ ಅವರನ್ನ ಎದುರು ಹಾಕೊಂಡು ಸಿಎಂ ಆಗ್ತಾರೆ. ಅಂದ್ರೆ ಬಂದ ಕೇವಲ ಆರೇ ವರ್ಷದಲ್ಲಿ ಅವರು ಸಿಎಂ ಪಟ್ಟವನ್ನ ಅಲಂಕರಿಸಂತ ಅಥವಾ ಸಿಎಂ ಪಟ್ಟವನ್ನ ಪಡೆದುಕೊಂಡಂತ ಖ್ಯಾತಿ ಯಾರಿಗಾರು ಯಾರಿಗಾದ್ರೂ ಇದ್ದೆ ಅದು ಸಿದ್ದರಾಮಯ್ಯನವರು ಸಲ್ಲತ್ತೆ. ಅಂದ್ರೆ ಸಿದ್ದರಾಮಯ್ಯನವರು ಒಂಥರ ಹಠವಾದಿ, ತನಗೇನು ಬೇಕು, ತನ್ನ ರಣತಂತ್ರ ಇದೆಯಲ್ಲ ಅದನ್ನ ಯಾರಿಗೂ ಹೇಳದಂತೆ, ಯಾರಿಗೂ ತಿಳಿಸದಂತೆ ಮತ್ತು ತನ್ನ ಆಪ್ತ ವಲಯಕ್ಕೆ ಅದನ್ನ ಮನದಟ್ಟು ಮಾಡಿಕೊಂಡು ಮಾಡುವಂತ ಕೆಲಸ ಇದೆಯಲ್ಲ ಅದು ಸಿದ್ದರಾಮಯ್ಯನವರಿಗೆ ಬಿಟ್ಟು ಯಾರಿಗೂ ಅಂತ ಅಂತ ಚಾಣಕ್ಯ ಬುದ್ಧಿ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥದ್ದೇ ಒಂದು ಘಟ್ಟದಲ್ಲಿ ಅಂದ್ರೆ ಡಿ ಕೆ ಶಿವಕುಮಾರ್ ಅವರನ್ನ ಹೇಗಾದ್ರೂ ಮಾಡಿ ಸಿಎಂ ಪಟ್ಟದಿಂದ ಆ, ದೂರ ಇಡಬೇಕು ಮತ್ತು ಏನಾದ್ರೂ ಒಂದು ವೇಳೆ ನಾನು ಬದಲಾವಣೆ ಆದ್ರೆ, ಅದು ಸಿಎಂ ಆಗಿ ನನಗೆ ಆರೋಗ್ಯ ಸರಿ ಇಲ್ವೋ ಅಥವಾ ಏನಾದ್ರೂ ನನ್ನ ಸ್ವಯಂ ನಿವೃತ್ತಿ ಆದ್ರೆ ಆ ಸಿಎಂ ಪಟ್ಟ ತನ್ನ ಆಪ್ತರಿಗೆ ಬರಬೇಕು. ಅಂದ್ರೆ ಆ ಸಚಿವರಾದಂತ ಜಾರಕಿಹೊಳಿ ಅವರಿದ್ದಾರೆ, ಎಂ ಬಿ ಪಾಟೀಲ್ ಅವರಿದ್ದಾರೆ, ಪರಮೇಶ್ವರ್ ಅವರಿದ್ದಾರೆ, ಕೆ ಎನ್ ರಾಜಣ್ಣ ಇದ್ದಾರೆ, ಅನೇಕ ಹಿರಿಯ ಮುಖಂಡರಿದ್ದಾರೆ, ಎಚ್ ಕೆ ಪಾಟೀಲ್ ಅಂತ ದೊಡ್ಡ ಮುತ್ಸದ್ದಿದ್ದಾರೆ. ಏನಾದ್ರೂ ಸಿಎಂ ಪಟ್ಟ ಬದಲಾವಣೆ ಆಗೋದೇ ಆದ್ರೆ ನಮ್ಮ ಆಪ್ತರಿಗೆ ಬರ್ಲಿ, ಅಂದ್ರೆ ನಮ್ಮ ಆಪ್ತರಿಗೆ ಆ ಸಚಿವ ಸಂಪುಟದಲ್ಲಿ ಇದ್ದಂತ ಆಪ್ತರಿಗೆ ಸಿಎಂ ಪಟ್ಟ ಸಿಗಬೇಕು ಎನ್ನುವ ದೂರದೃಷ್ಟಿಯಿಂದ ಈಗಾಗಲೇ ಅವ್ರು ಹೇಳ್ತಾ ಇದ್ದಾರೆ, ನಾನು ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡ್ತೇನೆ, ಅಂದ್ರೆ ನಾನು ಈಗ ಸ್ವಯಂ ನಿವೃತ್ತಿಯನ್ನ ಪಡೆದುಕೊಳ್ಳುವುದಿಲ್ಲ ಎನ್ನುವ ದೊಡ್ಡ ಸಂದೇಶವನ್ನ ಹೈಕಮಾಂಡ್ಗೆ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಮನದಟ್ಟಣೆ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಈಗಾಗಲೇ ಅವರಿಗೆ ಬೆನ್ನು ನೋವಿದೆ, ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ ಮತ್ತು ಹೀಗಾಗಿ ಆ, ಆ, ಈ ಎಲ್ಲ ವಿಷಯವನ್ನ ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ತಲುಪಿಸಿರ್ತಾರೆ. ಯಾಕಂದ್ರೆ ನೋಡಿ, ಡಿಸೆಂಬರ್ ತನಕ ಕಾಯ್ದು ಬೇಡ, ಈಗಲೇ ಸಿದ್ದರಾಮಯ್ಯನವರನ್ನ ಸಿಎಂ ಪಟ್ಟದಿಂದ ಬದಲಾವಣೆ ಮಾಡಿ ಎಲ್ಲಾ ಗ್ಯಾರಂಟಿಗಳು ಈಗ ಕೈಗೊಂಡಿವೆ, ಹಾಗಾಗಿ ಅಂತ ದೊಡ್ಡ ರಿಸ್ಕ್ ಇಲ್ಲ ಸರ್ಕಾರವನ್ನು ಮುನ್ನಡೆಸುವುದು. ಈ ನಿಟ್ಟಿನಲ್ಲಿ ಈಗಾಗಲೇ ನೀವು ಬದಲಾವಣೆಯ ಮುನ್ಸೂಚನೆಯನ್ನು ಕೊಡಿ ಸಿದ್ದರಾಮಯ್ಯನವರಿಗೆ, ಆ, ಸಿದ್ದರಾಮಯ್ಯನವರಿಗೆ ಎನ್ನುವ ಒಂದು ಸ- ಸೂಚನೆಯನ್ನ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಅವರು ಹೈಕಮಾಂಡ್ಗೆ ಕೊಟ್ಟಿದ್ರು ಸಹ ಅದಕ್ಕಿಂತ ದೊಡ್ಡದಾದ ಸಂದೇಶವನ್ನ ಸಿಎಂ ಸಿದ್ದರಾಮಯ್ಯನವರು ಹೈಕಮಾಂಡ್ಗೆ ತಿಳಿಸಿದ್ದಾರೆ. ಅದೇನಂದ್ರೆ, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ನಾನು ಚುನಾವಣೆಗೆ ನಿಲ್ತೇನೆ ಆಪ್ತರು ಹೇಳಿದರೆ ಮತ್ತು ಆಪ್ತರ ಒತ್ತಾಯಕ್ಕೆ ಮಣಿಯೋದಾದ್ರೆ ನಾನು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ನಾನು ಆ, ಚುನಾವಣೆಯಲ್ಲಿ ನಿಲ್ತೇನೆ ಅನ್ನುವ ಮಾತು ಅಥವಾ ಸಂದೇಶವನ್ನು ಹೈಕಮಾಂಡ್ಗೆ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ನೇರವಾಗಿ ಕೊಟ್ಟಿದ್ದಾರೆ. ಅದರ ಅರ್ಥ ಇಷ್ಟೇ, ನಾನು ಯಾವುದೇ ಕಾರಣಕ್ಕೂ ಡಿಸೆಂಬರ್ ಅಲ್ಲಾಗ್ಲಿ ಅಥವಾ ಮುಂಬರುವ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿಯಲ್ಲಾಗ್ಲಿ ನಾನು ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರಾಗಿ ನಾನು ಯಾವುದೇ ಕಾರಣಕ್ಕೂ ಸಿಎಂ ಪಟ್ಟದಿಂದ ಕೆಳಗಿಳಿಯೋದಿಲ್ಲ. ಏನಾದ್ರೂ ಹಾಗೆ ನನ್ನ ಹೆಲ್ತ್ ಅಲ್ಲಿ ತುಂಬಾ ವೈಪರೀತ್ಯವಾಗಿ ಏನಾದ್ರೂ ಆದ್ರೆ ನಾನೇ ಹೈಕಮಾಂಡ್ಗೆ ಪತ್ರವನ್ನು ಬರೆದು ನಾನು ಆ, ಸ್ವಯಂ ನಿವೃತ್ತಿಯನ್ನು ಪಡ್ತೇನೆ ಹೊರತು ಯಾವುದೋ ಒತ್ತಾಯಕ್ಕಾಗಿ ಯಾರನ್ನೂ ಸಿಎಂ ಮಾಡಬೇಕಾಗಿ ಕಾರಣಕ್ಕಾಗಿ ನಾನು ಸಿಎಂ ಪಟ್ಟದಿಂದ ಇಳಿಯೋದಿಲ್ಲ ಎನ್ನುವ ದೊಡ್ಡ ಸಂದೇಶವನ್ನ ಸಿದ್ದರಾಮಯ್ಯನವರು ಡಿ ಕೆ she ಅವರಿಗೆ ಮತ್ತು ಹೈಕಮಾಂಡ್ ಅಲ್ಲಿ ಇರುವಂತಹ ದೊಡ್ಡ ನಾಯಕರಾದ ಖರ್ಗೆ ಮತ್ತು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮತ್ತು ವೇಣುಗೋಪಾಲ್ ಅವರಿಗೆ ಪರೋಕ್ಷವಾಗಿ ತಿಳಿಸಿದ್ದಾರೆ ಅನ್ನೋದು ಈ ಈ ಆ, ಮಾಧ್ಯಮಗೋಷ್ಠಿಯಿಂದ ಅಥವಾ ಈ ಹೇಳಿಕೆಯಿಂದ ಗೊತ್ತಾಗುತ್ತೆ. ಆ ಹೇಳಿಕೆ ಯಾವ್ದಂದ್ರೆ, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ನಾನು ಆ, ಚುನಾವಣೆಯಲ್ಲಿ ನಿಲ್ತೇನೆ ಎನ್ನುವ ಈ ಸಂದೇಶ ಇದೆಯಲ್ಲ ನೋಡಿ, ಚುನಾವಣೆಯಲ್ಲಿ ಅವರು ನೂರಕ್ಕೆ ನೂರು ಪರ್ಸೆಂಟ್ ನಿಲ್ಲೋದಿಲ್ಲ. ಅಕ್ಕ ಯಾಕಂದ್ರೆ ಲಾಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿದ್ರು, ನನ್ಗೆ ಆಗ್ತಾ ಇಲ್ಲ, ನಾನು ಮತ್ತೆ ಸುಮ್ಮನೆ ರಾಜಕಾರಣದಲ್ಲಿ ಇರೋದಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯನವರ ಅನಿವಾರ್ಯತೆ ಇತ್ತು. ಯಾಕಂದ್ರೆ ಸಿದ್ದರಾಮಯ್ಯನವರ ಮುಖವಾಣಿ ಇದೆಯಲ್ಲ, ಅದು ಎಂಥ ಎಂಥ ಮತವನ್ನಾದ್ರೂ ಸೆಳೆಯುತ್ತದೆ. ಯಾಕಂದ್ರೆ ಅವರು ಆ ಕೊಟ್ಟ ಆ, ಆ, ಯೋಜನೆ ಇರ್ಬೋದು, ಅಭಿವೃದ್ಧಿ ಕಾರ್ಯ ಇರ್ಬೋದು ಮತ್ತು ಅವರ ಮುತ್ಸದಿತನ ಇದೆಯಲ್ಲ, ಅಥವಾ ಅವರನ್ನು ಎಲ್ಲರನ್ನೂ ಆ, ಸಮನಾಗಿ ತೆಗೆದುಕೊಳ್ಳು ತೆಗೆದುಕೊಂಡು ಹೋಗುವಂತ ಒಂದು ಕಾರ್ಯತಂತ್ರ ಇದೆಯಲ್ಲ, ಆ ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರ ಅನಿವಾರ್ಯತೆ ಇತ್ತು. ಹಾಗಾಗಿ ಆ ಎಲ್ಲ ವಿಷಯವನ್ನು ತಿಳ್ಕೊಂಡ ಕಣ್- ತಿಳ್ಕೊಂಡಂತ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಚುನಾವಣೆಯಲ್ಲಿ ನಿಲ್ಲುವುದು ಅವರಿಗೆ ಸರಿ ಹೊಂದಲಿಕ್ಕಿಲ್ಲ ಮತ್ತು ಅವರ ಮನಸ್ಸು ಕೂಡ ಒಪ್ಲಿಕ್ಕಿಲ್ಲ. ಆದ್ರೆ ಈ ಸಿದ್ದ ಒಬ್ಬ ಮುಖ್ಯಮಂತ್ರಿ ಆ ಪಟ್ಟದಲ್ಲಿರುವಾಗ ಮತ್ತೊಬ್ಬ ಮುಖ್ಯಮಂತ್ರಿಯನ್ನ ಪ್ರೊಜೆಕ್ಟ್ ಮಾಡೋದಾಗ್ಲಿ, ಪ್ರಚಾರಕ್ಕೆ ತರುವುದಾಗ್ಲಿ, ಆ ವಿಷಯದಿಂದ ಮುಜುಗರವಾಗದಂತೆ ನೋಡಿಕೊಳ್ಳುವ ದೃಷ್ಟಿಯಲ್ಲಿ ಮುಂದಾಲೋಚನೆಯ ಕಾರ್ಯತಂತ್ರವಾಗಿ ಸಿದ್ದರಾಮಯ್ಯನವರು ಈ ಹೇಳಿಕೆಯನ್ನ ಹೈಕಮಾಂಡ್ಗೆ ತಲುಪಿಸಿದ್ದಾರೆ. ಏನೇ ಆಗಲಿ, ಸಿದ್ದರಾಮಯ್ಯನವರು ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿ ಅನ್ನೋದು ಅನೇಕರ ಅಭಿಪ್ರಾಯ ಕೂಡ ಆಗಿದೆ. ಹಾಗಾಗಿ ಸಿದ್ದರಾಮಯ್ಯನವರಂತಹ ಮುತ್ಸದಿತನಕ್ಕೆ ಮತ್ತೆ ಯಾವುದೇ ಒತ್ತಡ ಬಾರದಿರಲಿ ಅನ್ನೋದು ನಮ್ಮ ಆಶಯ. ಇದಾಗಿತ್ತು ಇವತ್ತಿನ ಆ, ವಿಶೇಷ. ನೋಡ್ತಾ ಇರಿ Centre Point Kannada YouTube channel.